ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನೋಡ್ಬೋದು, ಇವಾಗ ಬರ್ಡ್ಸ್ ಹತ್ರ ಬಂದಿದ್ದೀನಿ. ಬರ್ಡ್ಸ್ ಬಾಗಿಲು ತೆಗಿಯೋಣ ಅಂತ, ಬಟ್ ಕ್ಲೈಮೇಟ್ ನೋಡ್ತಾ ಇರ್ಬೋದು ನೀವು, ಫುಲ್ಲು ಚಳಿ ಇದೆ. ಸೊ ನೋಡೋಣ ಏನ್ ಮಾಡ್ತಾ ಇದ್ದಾರೆ ಬರ್ಡ್ಸ್ ಅಂತ ನೋಡ್ಬಿಟ್ಟು ಹಂಗೆ ಬಾಗಿಲನ್ನ ಓಪನ್ ಮಾಡಂಗಿದ್ರೆ ಓಪನ್ ಮಾಡೋಣ, ಏನಾರ ಸನ್ರೈಸ್ ಆದ್ರೆ ಮಾತ್ರ ಓಪನ್ ಮಾಡೋಣ, ಇಲ್ಲ ಅಂತಂದ್ರೆ ಹಾಗೆ ಬಿಡೋಣ. ನೋಡಿ ಇವಾಗ ತೆಗಿತಾ ಇದ್ದೀನಿ. ಓ, ತುಂಬಾ ತುಂಬಾ ಗಾಳಿ ಇದೆ. ಹಂಗಾಗಿ ನಮ್ಮ ಬರ್ಡ್ಸ್ಗೆ ಒಂದು ಐಡಿಯಾ ಮಾಡೋಣ. ಇವಾಗ ಲೈಟ್ ಹಾಕ್ಬಿಡೋಣ ಅಷ್ಟೇ. ಇವಾಗ ಲೈಟ್ ಹಾಕಿದ್ದೀನಿ. ನೆಕ್ಸ್ಟ್ ಹಂಗೆ ಬಾಗಿಲು ಕ್ಲೋಸ್ ಮಾಡಿ. ಗಾಳಿ ಎಷ್ಟು ಹೊಡಿತಾ ಇದೆ ಅಂತಂದ್ರೆ ನಮ್ಮ ಬಾವುಟ ಎಷ್ಟು ಜೋರಾಗಿ ಹಾರ್ತಾ ಇದೆ ನೋಡಿ, ಅದೇ ತರಾನೇ. ಓಕೆ, ನೀವು ಇವಾಗ ನೋಡ್ದಂಗೆ ನಾನು ಕೂಡ ನಮ್ಮ ಬರ್ಡ್ಸ್ಗಳನ್ನ ಬಾಗ್ಲಾಕಿದ್ದೀನಿ ಇವತ್ತು. ಏನಕ್ಕೆ ಅಂತಂದ್ರೆ ನೋಡಿ, ಈ ತರ ಡೈರೆಕ್ಟ್ ಗಾಳಿ ಬರಬಾರ್ದು ಬರ್ಡ್ಸ್ಗಳಿಗೆ. ಡೈರೆಕ್ಟ್ ಗಾಳಿ ಬಂದ್ರೆ ಏನಾಗುತ್ತೆ ಅಂದ್ರೆ ಮಾಮೂಲಿ ಬರ್ಡ್ಸ್ಗಳಿಗೆ ಆರಾಮಾಗಿರೋದು ಚೆನ್ನಾಗೇ ಇರುತ್ತೆ. ಅಂದ್ರೆ ಇವಾಗ ಕನೂರ್ಗಳಿಗೆ ಪರವಾಗಿಲ್ಲ, ಕಾಕ್ಟೈಲ್ಗೆ ಪರವಾಗಿಲ್ಲ, ಕಾಕ್ಟೈಲ್ಗೂ ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಬಟ್ ಏನಂದ್ರೆ ಇವಾಗ ಬರ್ಜಿಸ್ಗಳಿದಾವೆ ಅಂತಂದ್ರೆ ಅವಕ್ಕೆ ಈ ತರ ಏನಾರ ಡೈರೆಕ್ಟ್ ಗಾಳಿ ಹೊಡಿತು ಅಂತಂದ್ರೆ 101% ಅದು ಕೋಲ್ಡ್ ಆಗುತ್ತೆ. ಕೋಲ್ಡ್ ಆದ್ಮೇಲೆ ಸರಿ ಮಾಡೋಕ್ಕಾಗಿಲ್ಲ ಅಂದ್ರೆ ಅದು ತೀರೋಗುತ್ತೆ. ಸೊ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಮನೇಲಿ ಏನಾರ ಈ ತರ ಹೊರಗಡೆ ಇಟ್ಟಿದ್ದೀರಾ ಅಂತಂದ್ರೆ ಬರ್ಡ್ಸ್ನ ನೋಡಿ, ಇಲ್ಲಿ ಈ ಜಾಗದಲ್ಲಿ, ಈ ತರ ಜಾಗದಲ್ಲಿ ಹೊರಗಡೆ ನೇತಾಕಿದ್ದೀರಾ, ಹ್ಯಾಂಗ್ ಮಾಡಿದೀರಾ ಎಲ್ಲಾರ ಒಂದ್ ಕಡೆ ಹೊರಗಡೆ ಅಂತಂದ್ರೆ ದಯವಿಟ್ಟು ಆ ಬರ್ಡ್ಸ್ಗಳನ್ನ ಮನೆ ಒಳಗಡೆ ಇಡಿ. ಸ್ವಲ್ಪ ಬೆಡ್ಶೀಟ್ ಅಥವಾ ಕಾಟನ್ ಕ್ಲಾತ್ ಅಲ್ಲಿ ಅದನ್ನ ಕವರ್ ಮಾಡಿ ಕೇಜ್ನ ಬೆಚ್ಚಗಿಡಕ್ ಟ್ರೈ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬೆಚ್ಚಗಿಡಕ್ ಟ್ರೈ ಮಾಡಿ ಬರ್ಡ್ಸ್ನ. ಆಮೇಲೆ ಜಾಸ್ತಿ ಹೊತ್ತು ಆಚೆ ಕಡೆ ಇಡಬೇಡಿ ಬರ್ಡ್ಸ್, ಆಚೆನೆ ಇಡಬೇಡಿ. ನಾನ್ ಸಜೆಸ್ಟ್ ಮಾಡೋದು ಆಚೆನೆ ಇಡಬೇಡಿ. ಇವಾಗ ಹೆಂಗೆ ನಮ್ದು ಇಲ್ಲಿ ಒಳಗಡೆ ಇದೆ ಬರ್ಡ್ಸು, ಬೆಚ್ಚಿಗೆ ನೋಡಿ ಎಷ್ಟು ಚೆನ್ನಾಗಿ ಕೂಗಾಡ್ತಾ ಇದೆ ಅಂದ್ರೆ ಮಾತಾಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಿಂದ ಲವಲವಿಕೆಯಿಂದ ಇದೆಯಲ್ಲ. ಸೊ ಆತರ ಇರ್ಬೇಕು ಅಂತಂದ್ರೆ ನಿಮ್ಮ ಮನೆ ಒಳಗಡೆನೆ ಇಟ್ಕೊಳ್ಳಿ ಬರ್ಡ್ಸ್ನ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೆ ಇವಾಗ ಕಾಲೇಜ್ಗೆ ಹೋಗ್ಬಿಟ್ಟು ಬಂದೆ. ಇವಾಗ ನಮ್ಮ ಬರ್ಡ್ಸಿಗೆ ಸಾಫ್ಟ್ ಫುಡ್ ಹಾಕಕ್ ಹೋಯ್ತಾ ಇದ್ದೀನಿ. ನೀವು ಕೇಳ್ಬೋದು, ಬ್ರೋ ಬೆಳಗ್ಗೆ ಹೊತ್ತು ಹಾಕಿ ಅಂತ ಹೇಳ್ತೀರಾ, ಇವಾಗ ಹಾಕ್ತಾ ಇದೀರಾ ಅಂತ. ಏನಕ್ಕೆ ಅಂತ ಅಂದ್ರೆ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಈಗ ವೆದರ್ ಬಂದ್ಬಿಟ್ಟು ನಾರ್ಮಲ್ ಟೆಂಪರೇಚರ್ ಇದೆ. ನಾನೇ ನಿಮಗೆ ಬೆಳಗ್ಗೆ ನೋಡಿರ್ತೀರಾ, ನನ್ನ ಹಿಂದೆ ಎಲ್ಲ ಎಷ್ಟು ಕೋಲ್ಡ್ ಇತ್ತು. ಆತರ ಕೋಲ್ಡ್ ಇರುವಾಗ ನಾವು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಏನೇ ಆಗ್ಲಿ ಸಾಫ್ಟ್ ಫುಡ್ ಹಾಕಿದ್ರೆ ಬರ್ಡ್ಸ್ಗೆ ಶೀತ ಆಗ್ಬಿಡೋದು. ಏನೇ ಆಗ್ಲಿ ನಾವು ಹಾಕಿದ್ರೆ ಬರ್ಡ್ಸ್ಗೆ ಶೀತ ಆಗ್ಬಿಡೋದು. ನಾನು ಏನಾರು ಹಾಕಿದಿದ್ರೆ ಬೆಳಗ್ಗೆ. ಸೊ ಅದಕ್ಕಾಗಿ ನೋಡಿ, ಏನದು ಕ್ಲೋಸ್ ಮಾಡಿದೀನಿ, ಕ್ಲೋಸ್ ಮಾಡ್ಬಿಟ್ಟು ಹೋಗಿದ್ದೆ. ಸೊ ಇವಾಗ ಏನಾಗಿದೆ, ನಾರ್ಮಲ್ ಟೆಂಪರೇಚರ್ ನೋಡಿ, ಒಂಥರ ಚಳಿನೂ ಇಲ್ಲ, ಕಡೆ ಸೆಕೆನೂ ಇಲ್ಲ, ನಾರ್ಮಲ್ ಆಗಿ ಗಾಳಿ ಬೀಸ್ತಾ ಇದೆ, ಮೋಡ ಆಗಿದೆ. ಸೊ ಈ ತರ ಇದ್ದಾಗ ಏನಾಗುತ್ತೆ, ನೀವು ಆರಾಮಾಗಿ ಈ ಟೈಮಲ್ಲಿ ಹಾಕ್ಬೋದು ಸೊಪ್ಪು ಅಥವಾ ಸಾಫ್ಟ್ ಫುಡ್ ಏನ್ ಬೇಕಾದ್ರೂ ಹಾಕಿ. ಬಟ್ ನಾನು ಹೇಳೋದಿಷ್ಟೇ, ಬೆಳಿಗ್ಗೆ ಹೊತ್ತು ಹಾಕಿ. ನಾನ್ ಬೆಳಗ್ಗೆ ಒಂದು 10-11 ಗಂಟೆ ಅಷ್ಟರೊಳಗೆ ಈ ತರ ಕ್ಲೈಮೇಟ್ ಆಗಿತ್ತು ಬೆಚ್ಚಿಗೆ. ಸೊ ಮನೇಲಿ ಇದ್ದೀರ ಆಗ್ತಾ ಇದೆ, ಕಾಲೇಜ್ಗೆ ಹೋಗಿರೋದ್ರಿಂದ ನಾನು ಹಾಕಕ್ಕಾಗಿಲ್ಲ ಅಷ್ಟೇ. ಮನೇಲಿರೋರು ಹಾಕ್ಬೋದು, ಹಾಕಿ. ಬನ್ನಿ ಇವಾಗ ನಮ್ಮ ಬರ್ಡ್ಸ್ಗಳಿಗೆ ಸಾಫ್ಟ್ ಫುಡ್ ಹಾಕೋಣ. ಸಾಫ್ಟ್ ಫುಡ್ ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ತಂದಿದ್ದೀನಿ. ಬನ್ನಿ ನಮ್ಮ ಬರ್ಡ್ಸ್ಗೆಲ್ಲ ಹಾಕೊಂಡು ನೋಡಿರಂತೆ ಎಷ್ಟು ಖುಷಿ ಖುಷಿಯಿಂದ ತಿಂತಾರೆ ಅಂತ. ಬರೀ ಸೌಂಡ್, ಈ ಕವರ್ ಸೌಂಡ್ ಕೇಳಿದ್ರೇನೆ ನೋಡಿ ಸೌಂಡ್ ಸಖತ್ತಾಗಿ ಮಾಡ್ತಾರೆ. ನೋಡಿ ಇವಾಗ ವಿಡಿಯೋ ಹಾಕ್ತೀನಿ ನೋಡಿ. ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ನೋಡಿ ತಂದಿದ್ದೀನಿ. ಇವಾಗ ಫ್ರೆಶ್ ಕೊತ್ತಂಬರಿನ ನಮ್ಮ ಬರ್ಡ್ಸ್ಗಳಿಗೆ ಎಲ್ರಿಗೂ ಹಾಕ್ಬಿಟ್ಟು ಸಿಗ್ತೀನಿ ನಿಮ್ಗೆ. ಓಕೆ ಗೈಸ್, ನೋಡ್ಬೋದು ಇವಾಗ ಹಾಕಿದೀನಿ. ಎಲ್ರು ನೋಡಿ ಏನ್ ಸಖತ್ತಾಗಿ ಊಟ ಮಾಡ್ತಾವ್ರೆ ಅಂತ. ಇದ್ರಲ್ಲಿ ಫ್ರೀ ಫ್ಲೈಟ್ ಅಲ್ಲಿ ಬಿಟ್ಟಿದ್ದೀರಲ್ಲ, ಜಾಸ್ತಿ ಜನ ಇದಾರೆ ಇದ್ರಲ್ಲಿ. ಸೊ ಹಂಗಾಗಿ ನಾನು ಇದ್ರಲ್ಲಿ ಎಲ್ಲಾರನು ಬಿಟ್ಟಿರೋದ್ರಿಂದ ಅವರು ಆರಾಮಾಗಿ ಊಟ ಮಾಡ್ತಾವ್ರೆ ಎಲ್ರೂ ಕೂಡ. ನೋಡಿ ಎಲ್ಲದಕ್ಕೂ ಹಾಕಿದೀನಿ, ಎಲ್ಲಾ ಕೇಜಲ್ಲೂ ಇದೆ ನೋಡಿ, ಎಲ್ಲಾ ಕೇಜಲ್ಲೂ ಕೆಳಗಡೆ ಬಂದು ತಿಂತವ್ರೆ. ಆ ಕೇಜಲ್ಲೂ ಇದೆ, ಇವೆರಡು ಕೇಜ್ ಬಿಟ್ಬಿಡಿ, ಆ ಕೇಜಲ್ಲಿ ಬರ್ಡ್ಸ್ ಇಲ್ಲ. ಸೊ ಇದ್ರಲ್ಲೂ ಇದೆ, ಇದ್ರಲ್ಲೂ ಇದೆ, ಕಾಕ್ಟೇಲ್ಗೂ ಇದೆ. ಕಾಕ್ಟೇಲ್ ನಾನು ಆಮೇಲೆ ನಿಮ್ಗೆ ಸಪ್ರೇಟ್ ವಿಡಿಯೋ ಮಾಡಿ ತೋರಿಸಿ ಅದಾದ್ಮೇಲೆ ತೋರಿಸ್ತೀನಿ. ಕಣ್ಣೂರ್ಗೆ ಏನು ಹಾಕಿಲ್ಲ ಇವತ್ತು. ನಾಳೆ ಕಣ್ಣೂರ್ಗೆ ಬೇನೆದು ಬಾಯ್ಲ್ಡ್ ಇದಾಕ್ತೀನಿ ಕಾಳುಗಳು. ಅದ್ರಲ್ಲಿ ತೋರಿಸ್ತೀನಿ ನಿಮ್ಗೆ ನಾನು ಯಾವ ಕಾಳುಗಳು ಹಾಕ್ತೀನಿ ಅಂತ. ಸೊ ಬರ್ಡ್ಸ್ಗೆ ಏನಂತಂದ್ರೆ ಇವಾಗ ಬರ್ಜೀಸ್ಗಳು, ಇವಾಗ ಇದು ಮರಿ ಪೇರ್ ಮಾಡಿ ಮರಿ ಮಾಡಿದೆ ನೋಡಿ, ಮರಿ ಊಟ ತಿಂತಾರದು ಇದು ಅಮ್ಮ ಮತ್ತೆ ಮರಿ. ಸೊ ಇದು ಒಂದೇ ಮರಿ ಇರೋದು, ಸೊ ಸ್ವಲ್ಪ ಹಾಕಿದೀನಿ. ಸೊ ಅದ್ರಲ್ಲೆಲ್ಲ ಏನಂದ್ರೆ ಜಾಸ್ತಿ ಜಾಸ್ತಿ ಮರಿ ಇರೋದ್ರಿಂದ 4 5 6 ಆ ತರ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆಲ್ಲ ಜಾಸ್ತಿ ಜಾಸ್ತಿ ಇಷ್ಟಿಷ್ಟು ಹಾಕ್ತೀನಿ. ಮತ್ತೆ ಕಾಕ್ಟೇಲ್ಗೆಲ್ಲ ಏನಂದ್ರೆ ಬರೀ ಮೂರ್ ಮೂರ್ ಕಡ್ಡಿಗಳಷ್ಟೇ, ಮೂರೇ ಮೂರು. ಯಾಕೆಂದ್ರೆ ಅವಕ್ಕೆ ಜಾಸ್ತಿ ಅದು ತಿನ್ನೋದೇನ್ ಬೇಕಾಗಿಲ್ಲ, ಅವಕ್ಕೆಲ್ಲ ಮೂರ್ ಮೂರು. ನಾಳೆ ಏನೇ ಇದ್ರು ಕಾಕ್ಟೇಲಿಗೆ ಕಾಳುಗಳ್ದು ಸಾಫ್ಟ್ ಫುಡ್ ಕೊಡ್ತೀನಿ. ಎಲ್ಲಾ ತರ ಕಾಳುಗಳು ಮಿಕ್ಸ್ ಕಾಳು ಸೋಕ್ಡು ಅಂದ್ರೆ ಏನಂತಾರೆ ನೆನ್ಸಿ ಹಾಕ್ತೀನಿ. ಸೊ ಅದನ್ನು ಕೂಡ ನೀವು ನೋಡ್ತೀರಾ ನಾಳಿನ ವ್ಲಾಗ್ ಅಲ್ಲಿ, ನಾಡ್ದು ವ್ಲಾಗ್ ಅಲ್ಲಿ. ಸೊ ಇವಾಗ ಏನಂತಂದ್ರೆ ನಾನೇನಾರ ಬೆಳಗ್ಗೆನೆ ಏನಾರ ಈ ತರ ಹಾಕಿದಿದ್ರೆ ಗ್ರೀನರಿನ, ಬೆಳಗ್ಗೆ ಮೊದ್ಲೇ ಆಚ ಕಡೆ ಕೋಲ್ಡ್ ಇತ್ತು, ಇವರು ತಿನ್ಬಿಟ್ಟು ಫುಲ್ ಕೋಲ್ಡ್ ಆಗ್ಬಿಡೋರು. ಸೊ ಹಂಗಾಗಿ ಅದು ಸರಿ ಹೋಗ್ತಾ ಇರ್ಲಿಲ್ಲ. ಹಂಗಾಗಿ ನಾನು ಮಧ್ಯಾಹ್ನ ಒಂದು ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 3 ಗಂಟೆ 3:30 ಆ ಟೈಮಿಂಗು. ಸೊ ಆ ಟೈಮಲ್ಲಿ ನಾನು ಹಾಕ್ತಾ ಇರುವಂತದ್ದು. ಒಂದ್ ರೇಂಜಿಗೆ ಮಾಡ್ರೇಟ್ ಆಗಿ ನಾರ್ಮಲ್ ಬಿಸಿಲಿದೆ ಇವಾಗ. ಬಿಸಿಲಿಲ್ಲ, ಮೋಡ ಆಗಿದೆ, ಬಟ್ ಹ್ಯೂಮಿಡಿಟಿ ಇದೆ, ಅಂದ್ರೆ ಬಿಸಿ ಇದೆ. ಜಾಸ್ತಿ ತೀರಾ ಚಳಿನೂ ಇಲ್ಲ, ತೀರಾ ಸೆಕೆನೂ ಇಲ್ಲ, ಆವರೇಜ್ ಆಗಿದೆ ಅಂತ ಹೇಳ್ಬೋದು ಇವಾಗ. ಸೊ ಹಂಗಾಗಿ ನಾನು ಹಾಕಿರುವಂತದ್ದು. ಕಣ್ಣೂರ್ಗಳಿಗೆ ನಾನು ಆಕ್ಚುಲಿ ಇದಾಕಲ್ಲ, ಏನಂತಾರೆ ಅದು, ಸೊಪ್ಪುಗಳನ್ನ ಹಾಕಲ್ಲ.
ಇವತ್ತಿನ ಪ್ರಶ್ನೆಗಳನ್ನ ನೋಡೋಣ. ಇವಾಗ ಪ್ರಶ್ನೆ ಬಂದ್ಬಿಟ್ಟು ಡೈಲಿ ವ್ಲಾಗ್ಸ್ ಇನ್ ಕನ್ನಡ ಅವ್ರು ಕಮೆಂಟ್ ಮಾಡಿದ್ದಾರೆ, budgies is not eating soft food, I done how you told, I done but it for 5 days, it is not working, I don't. ನೀವೇನ್ ಹೇಳ್ತಾ ಇದ್ರೆ ನಂಗೆ ಅರ್ಥ ಆಯ್ತು, ಸಾಫ್ಟ್ ಫುಡ್ ತಿಂತಾ ಇಲ್ಲ ಬ್ರೋ, ನೀವ್ ಹೆಂಗೆ ಹೇಳಿದ್ರು ಅಂತ. ಸೊ ನಾನ್ ಹೇಳೋದು ಇಷ್ಟೇ ಬ್ರೋ, ಅದು ನೀವು ಡೈಲಿ ಇಡೀ ಅದಕ್ಕೆ ಕಾಣ್ಬೇಕು. ಹಸಿವು ಮಾಡ್ಸಿನೂ ನೀವು ತಿನ್ಲಿಲ್ಲ ಅಂತಂದ್ರೆ ಅದಕ್ಕೆ ಡೈಲಿ ಅದು ಕಣ್ಣಿಗಾದ್ರೂ ಇಡಿ, ಏನ್ ಮಾಡಕ್ಕಾಗಲ್ಲ. ಕೆಲವೊಂದು ಬರ್ಡ್ಸ್ಗಳು ಅದ್ರ ನೇಚರ್ ಚಿಕ್ಕ ವಯಸ್ಸಿಂದನೂ ಅದು ಈ ತರ ತಿನ್ಸಿರ್ಬೇಕು. ನೋಡಿ, ಅದು ಮರಿ ಇನ್ನ ಕೂದಲೇ ಬೆಳ್ದಿಲ್ಲ, ಆದ್ರೂ ಕೂಡ ತಿಂತಾ ಇದೆ. ಸೊ ಆ ತರ ಇದ್ದಾಗ ಏನಾಗುತ್ತೆ, ಚಿಕ್ಕ ವಯಸ್ಸಿಂದ ಕಲ್ತಿದ್ರೆ ಅದು ಆರಾಮಾಗಿ ತಿನ್ನುತ್ತೆ. ಇಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಅದೇ ಹಸಿವು ಮಾಡಿಸಿ ತಿನ್ನಿಸ್ಬೋದು. ಇಲ್ಲ ಅಂತಂದ್ರೆ ಡೈಲಿ 2 ದಿನಕ್ಕೊಂದ್ಸರಿ 3 ದಿನಕ್ಕೊಂದ್ಸರಿ ಅದ್ರ ಮುಂದೆ ಅದ್ರ ಕಾಣಂಗಾದ್ರೂ ಅದ್ರ ಸಾಫ್ಟ್ ಫುಡ್ ನ ಇಡ್ತಾ ಇರಿ. ಒಂದಲ್ಲ ಒಂದಿನ ಅದು ಟೆಸ್ಟ್ ಮಾಡಕ್ಕಾದ್ರೂ ಬಂದು ತಿಂದೇ ತಿನ್ನುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಬ್ರೋ. ಇವತ್ತು ಒಂದು 2 ಪ್ರಶ್ನೆಗೆ ಉತ್ತರ ಕೊಡೋಣ. ಇದೊಂದಾಯ್ತು. ಇವತ್ತು ಎರಡನೇ ಪ್ರಶ್ನೆ ಬಂದ್ಬಿಟ್ಟು ರವಿಚಂದ್ರ 540 ಅವ್ರು ಕಮೆಂಟ್ ಮಾಡಿದ್ದಾರೆ, ಬ್ರೋ ಮರಿ ಹಾಕಿದ ಮೇಲೆ ಮೇಲ್ನ ತೆಗೆದ್ಬಿಟ್ರೆ ಫಿಮೇಲ್ ಒಂದೇ ಮರಿಗಳಿಗೆ ಫೀಡಿಂಗ್ ಮಾಡುತ್ತಾ, ಪ್ಲೀಸ್ ರಿಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಸೊ ಇಲ್ಲ ಬ್ರೋ, ಆತರ ಮಾಡಕ್ ಹೋಗ್ಬಿಡಿ. ಯಾಕೆ ಅಂತಂದ್ರೆ ಇವಾಗ ನೋಡ್ಬೋದು ನೀವು ಅಲ್ಲಿ ಆ ಮೇಲು ಫೀಡಿಂಗ್ ಮಾಡ್ತಾ ಇದೆ, ಅಂದ್ರೆ ಮೇಲ್ ತಿಂತಾ ಇದೆ, ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಫೀಡಿಂಗ್ ಮಾಡುತ್ತೆ. ಅಂದ್ರೆ ಫುಲ್ಲು ತಿಂದಾದ್ಮೇಲೆ ಮೇಲು ಫಿಮೇಲಿಗೆ ಫೀಡಿಂಗ್ ಮಾಡಿದಾದ್ಮೇಲೆನೆ ಏನಂತಾರೆ ಫಿಮೇಲು ಮರಿಗಳಿಗೆ ಫೀಡ್ ಮಾಡೋದು. ಸೊ ಹಂಗಾಗಿ ನೀವು ದಯವಿಟ್ಟು ಮೇಲ್ನ ಚೇಂಜ್ ಮಾಡಬೇಡಿ, ಅಂದ್ರೆ ಮೇಲ್ನ ತೆಗೆದ್ಬಿಡ್ಬೇಡಿ ಫೀಮೇಲ್ ಇಂದ. ಯಾಕೆಂದ್ರೆ ಇವಾಗ ಒಂದ್ ಕೇಜಲ್ಲಿ ಅಂತಂದ್ರೆ ಇವಾಗ ಫೀಮೇಲೇ ಇರಬೇಕು, ಫೀಮೇಲು ಮೇಲು ಎರಡೂ ಇರಬೇಕು. ಇವಾಗ ಇಲ್ಲಿ ನೋಡಿ, ಈ ಕೇಜಲ್ಲಿ ಏನಾಯ್ತು ಅಂತಂದ್ರೆ ಮೇಲು ಹಾರೋಗ್ಬಿಟ್ಟಿದೆ. ಮೇಲು ಇವಾಗ ಅಲ್ಲಿ ಏನಿದೆ ಅದೊಂದು ಫೀಮೇಲ್ ಇದೆ, ಫೀಮೇಲೇ 2 3 4 ಮರಿನ ಸಾಕಿದೆ. ಇವಾಗ ಕೊನೆ ಮರಿ ಅದು ಆಚೆ ಇರೋದು, ಕೊನೆ ಮರಿನ ಇವಾಗ ಅದೇ ಸಾಕ್ತಾ ಇದೆ. ಈ ತರ ರೇರ್ ಕೇಸಸ್ ಆಗೋದು. ಈ ಫಿಮೇಲ್ ಏನಂದ್ರೆ ನನ್ನ ಹತ್ರ ಸುಮಾರು ಒಂದು 2 ವರ್ಷದಿಂದ ಬ್ರೀಡಿಂಗ್ ಅಲ್ಲಿ ಇದೆ. ಸೊ ಹಂಗಾಗಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಆ ಬರ್ಡ್ ಏನಾಗಿದೆ, ಮರಿಗಳನ್ನ ಚೆನ್ನಾಗಿ ಸಾಕಿದೆ. ಕೆಲವೊಂದು ಬರ್ಡ್ಗಳು ಏನ್ ಮಾಡ್ತವೆ, ಕಚ್ಬಿಡ್ತವೆ, ಕಚ್ಬಿಟ್ಟು ಸಾಯಿಸೇ ಬಿಡ್ತವೆ ಮರಿಗಳನ್ನ. ಈ ಬರ್ಡ್ ತುಂಬಾ ಒಳ್ಳೆ ಬರ್ಡ್ ಅಂತ ಹೇಳ್ಬೋದು. ಎಲ್ಲಾ ಬರ್ಡ್ ಇದೇ ತರ ಇರುತ್ತೆ ಅಂತ ಹೇಳಕ್ಕಾಗಲ್ಲ ನೋಡಿ. ಆಮೇಲೆ ಈ ತರ ನಾನು ಎಗ್ಶೆಲ್ಸ್ ನ ಇಟ್ಟಿದ್ದೀನಿ ಬರ್ಡ್ಸ್, ಅದು ಕೂಡ ಕ್ಯಾಲ್ಸಿಯಂ ಆಗಿರೋದ್ರಿಂದ ಅದನ್ನು ಕೂಡ ತಿಂತಾ ಇದಾವೆ, ನೋಡ್ಬೋದು. ಸೊ ಅಷ್ಟೇ ಬ್ರೋ ರವಿಚಂದ್ರ ಅವರೇ, ನಾನು ಹೇಳೋದು ಆ ಬರ್ಡ್ಸ್ ಗಳಿಗೆ ಅದು ಮರಿಗಳಿಗೆ ಫೀಡಿಂಗ್ ಮಾಡಲ್ಲ. ನೀವು ಯಾವುದೇ ಕಾರಣಕ್ಕೂ ಕೂಡ ಮೇಲ್ ಬರ್ಡ್ ನ ತೆಗಿಯಕ್ ಹೋಗ್ಬೇಡಿ ಕೇಜಿಂದ. ಓ ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ ಅಂತ. ನಮ್ ಕಾಲನಿ ಒಳಗಡೆ ಒಂದ್ ಮೊಟ್ಟೆ ಇಕ್ಬಿಟ್ಟಿದೆಯಲ್ಲ ಗುರು.
ಅಯ್ಯೋ, ಫ್ರೀ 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 ಫ್ಲೈಟ್ ಅಂತ ಬಿಟ್ರು ಒಂದ್ ಮೊಟ್ಟೆ ಇಕ್ಬಿಟ್ಟವ್ರು ನೋಡಿ, ಅಲ್ಲಿ ಕಾಣ್ತಾ ಇದೆ, ನಿಮಗೆ ತೋರಿಸ್ದೆ. ಹಿಂಗ ಆಗ್ಬಿಡ್ತವೆ, ಏನ್ ಮಾಡಕ್ ಆಗಲ್ಲ. ಸೊ ನಿಮ್ಮ ಎರಡು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇನ್ನೂ ಇದೇ ತರ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಇರಿ. ನಾನು ಅದರಲ್ಲಿ ಪಿಕ್ ಮಾಡಿ ಪಿಕ್ ಮಾಡಿ ಎಲ್ಲರಿಗೂ ಕೂಡ ಉತ್ತರನ ಕೊಡ್ತೀನಿ. ಯಾಕೆಂದ್ರೆ ಒಂದೇ ದಿನ ಎಲ್ಲಾನು ಕೊಡಕ್ಕಾಗಲ್ಲ, ಬಟ್ ಅಲ್ಲೇ ಕೆಲವೊಂದು ಕಮೆಂಟ್ಸ್ ಅಲ್ಲೇ ಉತ್ತರನ ಕೊಡ್ತೀನಿ. ಸೊ ಹಂಗಾಗಿ ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ಬರ್ಡ್ಸ್ ಬಗ್ಗೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇರೋದ್ರಿಂದ ನೀವು ಕಮೆಂಟ್ ಮಾಡ್ತಾ ಇರಿ. ಎಷ್ಟು ನಿಮ್ಗೆ ಒಬ್ರು ನೋಡ್ಲಿ, ನಿಮ್ಗೆ ಏನೇ ಡೌಟ್ ಅನ್ಸಿದ್ರು ಪಟ್ ಅಂತ ಕಮೆಂಟ್ ಹಾಕಿ, ಅದು ನನಗೆ ತಲುಪುತ್ತೆ. ಏನೇ ಪ್ರಶ್ನೆ ಇದ್ರು ಓ ಅವಾಗ ನನಗೆ ಗೊತ್ತಾಗುತ್ತೆ, ಓ ಈ ತರ ಡೌಟ್ಸ್ ಇದೆ, ಈ ತರ ವಿಡಿಯೋ ಮಾಡಬೇಕು ಅಂತ. ಆಮೇಲೆ ನನಗೂ ಕೂಡ ಒಂದು ಪ್ರೋತ್ಸಾಹ ಸಿಗುತ್ತೆ ಜನ ಇಷ್ಟೊಂದು ರೆಸ್ಪಾನ್ಸ್ ಮಾಡ್ತಾ ಇರೋದ್ರಿಂದ. ನಾನು ಆಮೇಲೆ ಇವತ್ತು ಯಾರ್ಯಾರು ಅಂದ್ರೆ ಹಿಂದಿನ ವ್ಲಾಗಲ್ಲಿ ಯಾರ್ಯಾರು ಕಮೆಂಟ್ಸ್ ಮಾಡಿದ್ರಲ್ಲ ಅವರೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಅಷ್ಟು ಟೈಮ್ ತಗೊಂಡು ಅವರು ಟೈಪ್ ಮಾಡಿ ಕಳಿಸಿರೋದ್ರಿಂದ. ನೋಡ್ಬೋದು ಇವಾಗ ಅಲ್ಲೊಂದು ಮೊಟ್ಟೆ ಇದೆ, ಆ ಮೊಟ್ಟೆನ ಇವಾಗ ಆಚೆ ತೆಗ್ದು ಹಾಕ್ಬಿಡೋಣ ಬನ್ನಿ. ನೋಡಿ ಇಲ್ಲಿ ಹಿಂಗ್ ತೆಗಿಯಕ್ ಹೋದ್ರೆ ಊರಲ್ಲಿರೋರೆಲ್ಲ ಆಚೆ ಬರ್ತಾರೆ. ಇವಾಗ ಹುಷಾರಾಗಿ ತಗೋಬೇಕು. ನೋಡಿ ಇಲ್ಲಿ, ಇಲ್ಲಿ ನೋಡಿ ಮೊಟ್ಟೆ, ಕಾಲಿನ ಒಳಗಡೆ ಮೊಟ್ಟೆ ಇಕ್ಕಿರೋದು. ಏನ್ ಹೇಳೋಣ ಅಂತೀರ, ಕಾಲಿನ ಒಳಗಡೆ ಮೊಟ್ಟೆ ಇಕ್ಕಿರೋದು. ಯಾವ ಬರ್ಡ್ ಯಾವ ಪೇರ್ ಇಟ್ಟಿದೆ ಅಂತಾನೂ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಮೊಟ್ಟೆ ಇಟ್ಟಿದೆ. ಏನ್ ಮಾಡಕ್ಕಾಗಲ್ಲ, ಇದನ್ನ ವೇಸ್ಟ್, ಏನ್ ಮಾಡಕ್ಕಾಗಲ್ಲ, ವೇಸ್ಟ್ ಅದು. ಅದನ್ನ ಇಟ್ರು ಅದು ಮರಿ ಮಾಡಲ್ಲ ಅದು. ಸುಮ್ನೆ ಏನೋ ಇಟ್ಟಿರ್ತಾವೆ ಬರ್ಡ್ಸ್ಗಳು. ಇದ್ರಲ್ಲಿ ಎಷ್ಟೊಂದು ಇದಾವೆ, ಯಾವ್ದಂತ ಹೇಳೋಣ, ಯಾವ ಪೇರ್ ಅಂತ ಹೇಳೋಣ, ಹಿಂಗ ಆಗ್ಬಿಡ್ತವೆ. ಮತ್ತೆ ಇನ್ನೊಂದು ಪ್ರಶ್ನೆ ಉಳ್ಕೊಂಡಿತ್ತು, ಸ್ಕೈ ಗೇಮರ್ 45 ಅಂತ ಇವ್ರು ಕಮೆಂಟ್ ಮಾಡಿದ್ದಾರೆ, ಬ್ರೋ ಬಡ್ಜೀಸ್ ಯಾಕೆ ಪೇರ್ ಆದ್ಮೇಲೂ ಫೈಟ್ ಆಡ್ತವೆ, ಏನ್ ಸೊಲ್ಯೂಷನ್ ಇದಕ್ಕೆ ಅಂತ. ಬ್ರೋ ಏನಂದ್ರೆ ಸ್ಕೈ ಗೇಮರ್ ಅವರೇ, ಫಸ್ಟ್ ಆ ಬರ್ಡ್ ಫುಲ್ಲು 100% ಪೇರ್ ಆಗಿದ್ರೆ ಕಚ್ಚಾಡಲ್ಲ, ಹಂಗೂ ಕಚ್ಚಾಡ್ತಾ ಇದೆ ಅಂತ ಅಂದ್ರೆ ಅದು ಪೇರ್ ಆಗಿಲ್ಲ ಅಂತ ಅರ್ಥ. ಇನ್ನೊಂದು ಕಾರಣ ಏನು ಅಂತಂದ್ರೆ ಫೀಮೇಲು ಮೇಲ್ನ ಕೇಳ್ತಾ ಇರತ್ತೆ ಫೀಡಿಂಗ್ಗೋಸ್ಕರ, ಅದಕ್ಕೋಸ್ಕರ ಕಚ್ಚಾಡೋ ಚಾನ್ಸಸ್ ಇರುತ್ತೆ. ಇವಾಗ ನಮ್ದು ಅಲ್ಲೊಂದ್ ಪೇರ್ ಇದೆ, ಆ ಪೇರು ನೀವೇನ್ ನೋಡ್ತಾ ಇರೋ ಪಿಂಕ್ ಕಲರ್ ಕೇಜಲ್ಲಿ ಆ ಪೇರ್ ಕಚ್ಚಾಡ್ತವೆ. ಅಂದ್ರೆ ಫೀಮೇಲ್ ಕಚ್ಚುತ್ತೆ ಮೇಲ್ಗೆ, ಏನಕ್ಕೆ ಅಂದ್ರೆ ಊಟ ತಿನ್ಸೋದಕ್ಕೋಸ್ಕರ. ಮೇಲ್ ಹತ್ರ ಊಟ ಕೇಳೋದು ಫೀಮೇಲು, ಆ ತರನು ಕಚ್ಚಾಡ್ತವೆ ಮರಿ ಆದ್ಮೇಲೆ. ಇಲ್ಲ ಅಂದ್ರೆ ಅದೇ ಪೇರ್ ಆಗಿಲ್ಲ ಅಂತಂದ್ರೆ ಜೊತೆಗೆ ಕುತ್ಕೋತವೆ, ಒಂದ್ 50% ಪೇರ್ ಆಗಿರ್ತವಲ್ಲ ಅವು ಕಚ್ಚಾಡ್ತವೆ ಬ್ರೋ. ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಓಕೆ ಗೈಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಆಕ್ಚುಲಿ ಏನಂತಂದ್ರೆ ನಾನು ಹಾಕಿದ್ಮೇಲೆಲ್ಲ ಬೇಜಾನ್ ಬಾರ್ಸಕ್ ಶುರು ಮಾಡಿದ್ರು, ನಿಮಗೆ ಕೇಳಿಸ್ತಾ ಇರ್ಬೋದು ಸೌಂಡು ನೋಡಿ.
ಎಲ್ಲ ಮರಿಗಳಿಗೆ ಊಟ ತಿನ್ನಿಸ್ತವ್ರೆ. ಸೊ ಹಂಗಾಗಿ ನಾನೇ ಡಿಸ್ಟರ್ಬ್ ಮಾಡಕ್ ಹೋಗಿಲ್ಲ, ಒಳಗಡೆ ಬಿಟ್ಬಿಟ್ಟು ನಾನೇ ಆಚೆ ಬಂದ್ಬಿಟ್ಟೆ. ಎಲ್ಲರೂ ಕೂಡ ಆರಾಮಾಗಿ ತಿಂತವ್ರೆ. ಸೊ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ನೊಂದಿಗೆ ಬರ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.